ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿರೋಧ ಪಕ್ಷದ ಮಾಜಿ ನಾಯಕಿ ಹಾಗೂ ಹಾಲಿ ಕಾಂಗ್ರೆಸ್ ಪಾಲಿಕೆ ಸದಸ್ಯೆ ಸುವರ್ಣ ಕಲಕುಂಟ್ಲ ಸೇರಿದಂತೆ ಒಟ್ಟು 11 ಜನರ ವಿರುದ್ಧ ಕೊಲೆ ಯತ್ನ, ಸಾರ್ವಜನಿಕ ಆಸ್ತಿ ನಾಶಗೊಳಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿಯ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಜೈಲು ಶಿಕ್ಷೆ ವಿಧಿಸಿ ಮಂಗಳವಾರ ತೀರ್ಪು ನೀಡಿದೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ 2010 ಆಗಸ್ಟ್ 21ರಂದು ಕೇಶಾಪುರದ ಗಾಂಧಿವಾಡ ಶಂಷಾದ್ ಮುನಿಗೇಟ್, ರೀನಾ ಲಾಜರಸ್ ದಮ್ಮು, ರುತ್ ಲಾಜರಸ್ ದಮ್ಮು, ಸ್ಯಾಮುಲೆಟ್ ಮುನಿಗೇಟ್, ಪ್ರವೀಣ್ ಕುಮಾರ್ ವೇಲಂ, ಚಂದ್ರಕಲಾ ಮುನಿಗೇಟ್, ದಿವ್ಯಕುಮಾರಿ ಮುನಿಗೇಟ್, ದೇವರಾಜ ಮುನಿಗೇಟಿ, ದೇವಕುಮಾರಿ ಕಲ್ಲಕುಂಟ್ಲ, ಜಾಸ್ಮಿನ್ ಮುನಿಗೇಟಿ ಅವರ ಮನೆಗೆ ರಾತ್ರಿ ಏಕಾಏಕಿ ನುಗ್ಗಿ ಮಚ್ಚು, ರಾಡ್, ಬಡಿಗೆಯಿಂದ ಹಲ್ಲೆ ಮಾಡಲಾಗಿತ್ತು ಎಂದು ವರದಿಯಾಗಿದೆ. ಅಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಲಾಗಿತ್ತು. ಉದ್ದೇಶಪೂರ್ವಕವಾಗಿ ದೊಂಬಿ ಎಬ್ಬಿಸಲು ಗುಂಪು ಸಾಗುವ ಹಾದಿಯಲ್ಲಿನ ಬೀದಿ ದೀಪಗಳನ್ನು ಒಡೆದು ಹಾಕಲಾಗಿತ್ತು. ಇದೀಗ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ವಿಚಾರಣೆ ನಡೆಸಿ ತೀರ್ಪು ಪ್ರಕಟಿಸಿದೆ. ಅದರಲ್ಲಿ ಸುವರ್ಣ ಕಲಕುಂಟ್ಲ, ಲಾಜರಸ್ ಲುಂಜಾಲ್, ಸ್ಯಾಮ್ಸಂಗ್ ಲುಂಜಾಲ್, ಶಶಿಧರ್ ರಾಥೋಡ್, ಸುಷಾ ಅಲಿಯಾಸ್ ಸುಶೇರಾಜ್, ಮರಿಯಮ್ಮ ಲುಂಜಾಲ್, ನಿರ್ಮಲಾ ಜಂಗಮ್, ಯೋಗರಾಜ್ ಪೂಜಾರ್, ರಾಜು ಕೊಂಡಯ್ಯ ಆರ್ಯ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಇವರಿಗೆಲ್ಲ IPC section 307ರ ಅಡಿ 3 ವರ್ಷ ಶಿಕ್ಷೆ ಹಾಗೂ 10,000 ರೂಪಾಯಿ ದಂಡ ಹಾಗೂ 326 ಅಡಿ 2 ವರ್ಷ ಶಿಕ್ಷೆ, 5,000 ದಂಡ, 324 ಅಡಿ 2 ವರ್ಷ ಶಿಕ್ಷೆ, 2,000 ರೂಪಾಯಿ ದಂಡ, 323 ಅಡಿ 6 ತಿಂಗಳ ಶಿಕ್ಷೆ, 2,000 ರೂಪಾಯಿ ದಂಡ, 442 ಅಡಿ 6 ತಿಂಗಳ ಶಿಕ್ಷೆ, 500 ರೂಪಾಯಿ ದಂಡ ವಿಧಿಸಲಾಗಿದೆ. ಹಾಗೂ ಇಬ್ಬರು ಅಪರಾಧಿಗಳಾದ ಅಬ್ರಹಾಂ ಲುಂಜಾಲ್ ಹಾಗೂ ಶ್ರೀಧರ್ ರಾಥೋಡ್ ಮೃತಪಟ್ಟಿದ್ದು, ಶಬ್ಬೀರ್ ಶೇಖ್ ಎಂಬಾತ ತಲೆಮರೆಸಿಕೊಂಡಿದ್ದಾನೆ. ದಂಡದ ಮೊತ್ತ ಪೈಕಿ 50,000 ರೂಪಾಯಿ ನಗದು ಪ್ರಮುಖ ಗಾಯಾಳುಗಳಾದ ಹಾಗೂ ತಲಾ 25,000 ರೂಪಾಯಿ ಉಳಿದ ಗಾಯಾಳುಗಳಿಗೆ ನೀಡಬೇಕು. ಹೆಚ್ಚಿನ ಪರಿಹಾರಕ್ಕಾಗಿ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಶಿಫಾರಸು ಮಾಡಿ ನ್ಯಾಯಾಧೀಶ ಬಿ ಪರಮೇಶ್ವರ್ ಪ್ರಸನ್ನ ಅವರು ತೀರ್ಪು ಕೊಟ್ಟಿದ್ದಾರೆ. ಈ.